ಹಾಯ್, ಹಲೋ, ನಮಸ್ತೆ family, welcome back to my YouTube channel. ನಾನು ನಿಮ್ಮ asha naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬುಧವಾರ ಮಾರ್ನಿಂಗಿಂದಾನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತಿಂಡಿಗೆ ಬಾತ್ ಮಾಡಿದ್ದೆ, ಎಲ್ಲ ತಿಂದು ಎಲ್ಲ ಆಯಿತು. ಕೆಲಸ ಮಾತ್ರ ಏನೂ ಕೂಡ ಆಗಿಲ್ಲ. ನೋಡಿ ಇಲ್ಲಿ ಹೇಗಾಗಿದೆ ಅಡುಗೆ ಮನೆ ಕತೆ ಅಂತ ಹೇಳಿದ್ರೆ ಫುಲ್ ಎಲ್ಲ ಅಂಟ್ಕೊಬಿಟ್ಟಿದೆ ಅಡುಗೆ ಮನೆ. ನೋಡಿ, ಏನು ಕೂಡ ಇವತ್ತಿನ್ನೂ ಕ್ಲೀನ್ ಮಾಡಿಲ್ಲ. ಮಕ್ಕಳು ಕೂಡ ತಿಂಡಿ ಎಲ್ಲ ತಿನ್ಕೊಂಡು ಸ್ಕೂಲ್ಗೆ ಹೋದರು. ನವೀನ್ ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ, ಅವರು ಕೂಡ ಮನೇಲೇ ಇದ್ದಾರೆ. ಸಾಂಬಾರೇನು ಮಾಡೋಂಗಿಲ್ಲ. ರಾತ್ರಿ ಬೇಳೆ ಬೀನಿಸ್ ಹಾಕಿ ಸಾಂಬಾರು ಮಾಡಿದ್ದೆ, ಸಾಂಬಾರಿದೆ, ಬಿಸಿ ಮಾಡಿಟ್ಟಿದ್ದೀನಿ. ಇವತ್ತೆಲ್ಲ ಅದೇ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾನು ಕೆಲಸ ಮಾಡ್ತಾಯಿದ್ದೀನಿ. ಏನು ಕೆಲಸ ಅಂತ ಹೇಳಿದ್ರೆ ಮನೆ ಕೆಲಸ ಮಾಡ್ತಾಯಿದ್ದೀನಿ, ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಏಕೆ ಅಂತ ಹೇಳಿದ್ರೆ ಶ್ರಾವಣಕ್ಕೆ ನಾವು ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಯಾಕೆ ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಹೋಗಿ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಒಂದು ಸೆಕೆಂಡ್ welcome back ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡೈಲಿ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಯಾಕಪ್ಪ ನಾನು ಮನೆ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ ಇವತ್ತು ಅಂತ ಹೇಳಿದರೆ ಶ್ರಾವಣಕ್ಕೆ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಇನ್ನು ನಾವು ಶ್ರಾವಣ ಬಂತು ಅಂದರೆ ಗೌರಿ ಹಬ್ಬ ಆಗೋ ತನಕ ನಾನ್ ವೆಜ್ ತಿನ್ನಲ್ಲ. ಶ್ರಾವಣಕ್ಕೆ ಮತ್ತು ಗೌರಿ ಹಬ್ಬಕ್ಕೆ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಮೂರಕ್ಕೂ ಆಗುತ್ತೆ ಅಂತ ಹೇಳಿ ನಾನು ಶ್ರಾವಣ ಬರೋಕ್ಕಿಂತ ಮುಂಚೆನೇ ನಾನು ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ಕೋತೀನಿ. ಇವತ್ತು ನಾಳೆ ನಾಡಿದ್ದು ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಶ್ರಾವಣ ಮೊದಲನೇ ಶ್ರಾವಣಕ್ಕೆ ನೀಟಾಗಿ ಅಚ್ಚುಕಟ್ಟಾಗಿ ಪೂಜೆ ವಾರ ಪೂಜೆ ಎಲ್ಲ ಮಾಡ್ಬೋದು ಅಂತ ಹೇಳಿ 3 ದಿನ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಎಲ್ಲ ಸಣ್ಣ ಪುಟ್ಟ ಧೂಳಿದೆ, ಧೂಳು ತೊಗೋತೀನಿ. ಯಾಕೆಂದರೆ ಈಗಷ್ಟೇ ಜಸ್ಟ್ ಚಾಮುಂಡಿ ಹಬ್ಬಕ್ಕೆ ಮಾಡಿದ್ನಲ್ವ, ಹಾಗಾಗಿ ಅಷ್ಟೇನು ಮನೆ ಗಲೀಜಾಗಿಲ್ಲ. ಆದರೂ ಕೂಡ ಫುಲ್ ಎಲ್ಲ ಡೀಪ್ ಕ್ಲೀನ್ ಮಾಡ್ತೀನಿ ನಾನು. ಅಡುಗೆ ಮನೆ ಮತ್ತು ಮನೆ ಫುಲ್ ಎಲ್ಲ ಕೂಡ ಕ್ಲೀನ್ ಮಾಡ್ತೀನಿ. ನಾಳೆನೂ ಕೂಡ, ನಾಡಿದ್ದು ಕೂಡ, ಇವತ್ತು ಕೂಡ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಡೈಲಿ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಕ್ಲೀನಿಂಗ್ ಕೆಲಸ ನಡೀತಾ ಐತೆ. ಹೇಗೆಲ್ಲ ಆಗುತ್ತೆ ನನ್ನ ಮನೆ ಕ್ಲೀನಿಂಗ್ ಕೆಲಸ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ.
ಗೊತ್ತೇ ಇದೆಯಲ್ಲ, ಮೊನ್ನೆ ಎಲ್ಲ ಒನ್ ಡೇ ಟ್ರಿಪ್ ಹೋಗಿದ್ವಿ. ಕೆಲಸ ಕೆಲಸ ಕೆಲಸ, ಈ ನಡುವೆ ಫುಲ್ ಎಲ್ಲ ಕೆಲಸನೇ. ಗೊತ್ತಿಲ್ಲ, ಆಷಾಢ ಬಂತು ಅಂದರೆ ಇನ್ನು ಶ್ರಾವಣ ಗೌರಿ ಹಬ್ಬ ಕಳೆಯೋ ತನಕನೂ ಫುಲ್ ಕೆಲಸ, ಮನೆ ಕ್ಲೀನಿಂಗು ಅದು ಇದು ಅಂತ ಇರುತ್ತೆ. ಅದಕ್ಕೋಸ್ಕರ ಇದು ಹಬ್ಬದ ಮನೆ ಕ್ಲೀನಿಂಗ್ ಆಗಿರುತ್ತೆ. ಚಾಮುಂಡಿ ಹಬ್ಬದಲ್ಲಿ ಸಣ್ಣ ಪುಟ್ಟ ಹಾಗೆ ಸುಮ್ಮನೆ ಮಾಡ್ಕೊಂಡಿದ್ದೆ, ಅಡುಗೆ ಮನೆಯೆಲ್ಲ ಮಾಡಿಕೊಂಡು ತಂಪು ತೋರಬೇಕಲ್ಲ ಅದಕ್ಕೋಸ್ಕರ ಅಂತ ಹೇಳಿ ಕ್ಲೀನ್ ಮಾಡ್ಕೊಂಡಿದ್ದೆ. ಇವಾಗ ಫುಲ್ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ ನಾನು. ನೋಡಿ, ಎಲ್ಲ ಆಗಾಗ್ಗೆ ಆಗಾಗ್ಗೆ ಹರಡ್ಕೊಂಡಿದ್ದೆ, ಏನು ಕೂಡ ಎತ್ತಿಟ್ಟಿಲ್ಲ. ಎಲ್ಲ ಇವಾಗ ಒಟ್ಟಿಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಕೂಡ ಒಟ್ಟಿಗೆ ಎಲ್ಲ ಎತ್ತಿಡಬೇಕು. ಹೀಗೆ ನೋಡ್ತಾ ಇರಿ. ಇವಾಗ ಧೂಳೆಲ್ಲ ತಗೊಬಿಡ್ತೀನಿ ಫಸ್ಟು.
ಇನ್ನು ಮೇಲ್ಗಡೆ ಧೂಳೆಲ್ಲ ತೆಗೆದಾದ್ಮೇಲೆ ಅಲ್ಲಿ ಮೇಲೆ ಇದ್ದ ಸಾಮಾನೆಲ್ಲನೂ ಕೂಡ ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ನೀಟಾಗಿ ಎಲ್ಲ ಒರೆಸಿ ಎತ್ತಿಡ್ತಾ ಇದ್ದು. ಯಾಕೆಂದರೆ ಅದಕ್ಕೂ ಎಲ್ಲ ಧೂಳಾಗಿರುತ್ತಲ್ವ ಅಂತ ಹೇಳಿ ನವೀನ್ ಕೂಡ ನನಗೂ ಕೂಡ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಯಾಕೆ ಅಂತ ಹೇಳಿದ್ರೆ ಒಬ್ಬಳೇ ಮನೆ ಕೆಲಸ ಎಲ್ಲ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಧೂಳೆಲ್ಲ ತೆಗೋ, ಒಂದು ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡ್ಕೊ ಅಂತಲೂ ಕೂಡ ಹೇಳ್ತಾಯಿದ್ರು. ಸರಿ ಆಯಿತು, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಇವತ್ತು ಮಾಡ್ಕೊಬಿಡೋಣ, ಇನ್ನು ಮಿಕ್ಕಿದ ಕೆಲಸ ಎಲ್ಲ ನಾಳೆ ನಾಡಿದ್ದು ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ನಾನು ಸಾಮಾನೆಲ್ಲ ಇದ್ದಿದ್ದೆಲ್ಲ ಕೆಳಗಡೆ ಎಲ್ಲ ಇಳಿಸಿದ್ರಲ್ಲ ಅದನ್ನೆಲ್ಲ ಕೂಡ ನೀಟಾಗಿ ಧೂಳೆಲ್ಲ ಒರೆಸಿ ಅವರಿಗೆ ಒಂದು ಡಬ್ಬಿಗೆ ಹಾಕಿ ಎಲ್ಲನೂ ಕೂಡ ಎತ್ತಿಡ್ತಾ ಇದ್ವಿ. ನನ್ನ ಮಕ್ಕಳು ಸಾಮಾನಂತೂ ಯಪ್ಪ ಭಗವಂತ, ಮೂಲೆ ಮೂಲೆಯಲ್ಲೆಲ್ಲ ಇಟ್ಕೊಂಡಿರ್ತಾರೆ ಫ್ರೆಂಡ್ಸ್. ಎಷ್ಟು ಹೇಳಿದ್ರೂ ಕೇಳಲ್ಲ, ಎಲ್ಲ ಇಟ್ಕೋಬೇಡಿ, ಬೇಡದೆ ಹೋದದನ್ನೆಲ್ಲ ಬಿಸಾಕಿ ಅಂತ ಕೇಳಿದ್ರು ಎಷ್ಟು ಹೇಳಿದ್ರು ಕೇಳಲ್ಲ. ಇದು ಬೇಕು ಅಮ್ಮ, ಅದು ಬೇಕು ಅಮ್ಮ ಅಂತ ಎಲ್ಲ ಹೇಳಿ ಎತ್ತಿಡ್ತಾರೆ. ಇನ್ನು ವಾರ್ಡ್ರೂಬ್ ಮೇಲೆ ಇದ್ದಿದ್ದೆಲ್ಲನೂ ಕೂಡ ಕೆಳಗಡೆ ಇಳಿಸಿ ಎಲ್ಲನೂ ಕೂಡ ಧೂಳೆಲ್ಲ ತೆಗೆದು ನೀಟಾಗಿ ಎಲ್ಲನೂ ಒರೆಸಿ ನಾನು ಕೊಡ್ತಾಯಿದ್ದೆ. ಅವರೆಲ್ಲನೂ ಮೇಲೆ ಎತ್ತಿಡ್ತಾಯಿದ್ರು.
ಈ ರೂಮ್ ಒಂದೆಲ್ಲ ಕ್ಲೀನ್ ಆಗಿದೆ. ನಾನು ಮಿರರ್ಗಳೆಲ್ಲನೂ ಒರೆಸ್ಕೋತಾ ಇದ್ದೀನಿ, ಯಾಕೆಂದರೆ ಧೂಳೆಲ್ಲ ಆಗಿರುತ್ತಲ್ವ, ಅದಕ್ಕೋಸ್ಕರ ಎಲ್ಲ ನೀಟಾಗಿ ಒರೆಸ್ಕೊಬಿಡ್ತಾ ಇದ್ದೀನಿ. ಧೂಳೆಲ್ಲ ನವೀನ್ ಹೊಡ್ಕೊಡ್ತಾ ಇದ್ದಾರೆ. ಧೂಳೆಲ್ಲ ತೆಗೆದುಕೊಟ್ಟು ಎಲ್ಲ ನೀಟಾಗಿ ನೋಡಿಲಿ ಯಾವ ಥರ ಎಲ್ಲ ನೀಟಾಗಿ ಜೋಡಿಸ್ತಾ ಇದ್ದಾರೆ. ಒಬ್ಬಳೇ ಮಾಡ್ತಾಳೆ, ಹಿಂಸೆ ಆಗುತ್ತೆ ಅಂತ ಹೇಳಿ ಅವರು ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ ಸ್ವಲ್ಪ. ಅದಕ್ಕೋಸ್ಕರ ಅವರು ಡ್ಯೂಟಿಗೆ ಹೋಗಿಲ್ಲ ಇವತ್ತು, ಮನೆಯಲ್ಲೇ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಾನು ಚಾಮುಂಡಿ ಹಬ್ಬದಲ್ಲಿ ಕೆಲಸ ಮಾಡಿ ಸುಸ್ತಾಗಿ 2 ದಿನ ಹುಷಾರಿಲ್ದಂಗೆ ಆಗೋಯ್ತು. ಆದರೂ ಕೂಡ ನಾನು ಹುಷಾರಿಲ್ಲ ಅಂತ ಮಲಗಲಿಲ್ಲ, ಆದರೂ ಕೂಡ ಗೊತ್ತಾಗೋಯ್ತು ಅವ್ರಿಗೆ ನನ್ನ ಮುಖ ಎಲ್ಲ ಡಲ್ ಆಗಿದ್ದು. ಅದಕ್ಕೋಸ್ಕರ ಇವತ್ತು ಮಾಡಿದ್ರೆ ಮಳೆ ಬರ್ತಾಯಿತ್ತಾ ಇಲ್ಲ, ಇವತ್ತು ಮತ್ತೆ ಮಾಡಿದ್ರೆ ಹುಷಾರು ತಪ್ಪಿಡ್ತಾಳೆ, ಇವತ್ತೆಲ್ಲ ಫುಲ್ ನೀಟಾಗಿ ಕ್ಲೀನ್ ಮಾಡಬೇಕಲ್ವಾ, ಅದಕ್ಕೋಸ್ಕರ ಹುಷಾರು ತಪ್ಪಿಡ್ತಾಳೆ ಅಂತ ಹೇಳಿ ನವೀನ್ ಕೆಲ್ಸಕ್ಕೆ ಹೋಗಿಲ್ಲ, ಮಾಡಿಕೊಡ್ತಾ ಇದ್ದಾರೆ. ಇನ್ನು ಇದಿಷ್ಟು ರೂಮು, ಇದು ಮಿರರೆಲ್ಲ ಒರೆಸ್ಬಿಟ್ಟು ಆ ರೂಮ್ ಕ್ಲೀನ್ ಮಾಡ್ತಾಯಿದ್ದಾರೆ. ಆ ರೂಮ್ ಕ್ಲೀನೆಲ್ಲ ಆದಮೇಲೆ ಹಾಲೆಲ್ಲ ಮಾಡಿಬಿಟ್ರೆ ಇವತ್ತಷ್ಟು ಮಾಡ್ಕೋತೀನಿ. ಒಂದೇ ದಿನ ರಿಕ್ಸ್ ತಗೊಳಕ್ಕೆ ಹೋಗಲ್ಲ, ಏಕೆ ಅಂತ ಹೇಳಿದ್ರೆ ನಮಗೂ ಕೂಡ ಬರೀ ಕೆಲಸ ಕೆಲಸ ಅಂತ ಎಲ್ಲ ಮಾಡಿ ಸುಸ್ತಾಗಿರುತ್ತಲ್ವ, ಅದಕ್ಕೋಸ್ಕರ.
ರಿಸ್ಕ್ ತಗೊಳಕ್ಕೆ ಹೋಗಲ್ಲ. ಮಿರರೆಲ್ಲ ನೋಡಿ ನೀಟಾಗಿ ಒರೆಸ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ನೀಟಾಗಿ ಒರೆಸ್ಕೋಬೇಕು. ಎಷ್ಟು ದಿನ ಆಯಿತು ಫ್ರೆಂಡ್? 15 ದಿನ ಆಯಿತಾ? ಇಲ್ಲ, 8 ದಿನ. 8 ದಿನದಲ್ಲಿ ಕ್ಲೀನ್ ಮಾಡಿದ್ದೆ. ಮತ್ತೆ ಎಷ್ಟು ಧೂಳಿತ್ತು ಅಂದರೆ ಯಪ್ಪ, ನಿಜ ನೀವು ನಂಬಲ್ಲ, ನಾನು 8 ದಿನದಲ್ಲಿ ಕ್ಲೀನ್ ಮಾಡಿದ್ದು ಸಖತ್ತು ಧೂಳಿತ್ತು. ನಂಬ್ತೀರಾ ಎಷ್ಟೊಂದು ಧೂಳಿತ್ತು ಅಂದರೆ? ಖಂಡಿತ ನಂಬಲ್ಲ ನೀವು, ಅಷ್ಟು ಸಖತ್ತು ಧೂಳಿತ್ತು ಅವಾಗಲೇ ಆಲ್ರೆಡಿ ಕೂಡ ಈ ರೂಮಲ್ಲಿ. ಏಕೆಂತಂದರೆ ನನ್ನ ಮಕ್ಕಳು ಎಲ್ಲೆಲ್ಲಿ ತಂದೆ ನೋಡಿಲಿ, ಎಷ್ಟು ನೀಟಾಗಿ ಅವ್ರ ಬುಕ್ಸ್ ಆಗಿರ್ಬೋದು, ಅವ್ರ ಥಿಂಗ್ಸ್ಗಳಾಗಿರ್ಬೋದು, ಎಲ್ಲ ನೀಟಾಗಿ ಎಷ್ಟು ನೀಟಾಗಿ ಜೋಡಿಸಿಟ್ಟಿದ್ದೀನಿ ಅಂತ ಹೇಳಿದ್ರೆ, ಆದರೆ ಬಂದು ಯಥಾಪತ್ಕಾರ ಎಲ್ಲನೂ ಕಿತ್ತು ಹರಡಿ ಇಟ್ಬಿಡ್ತಾರೆ. ಅದೊಂದು ಬೇಜಾರು ನನ್ನ ಮಕ್ಕಳು. ನಾನು ಎಷ್ಟೇ ನೀಟಾಗಿಟ್ಟರು ಕೂಡ ನೋಡಿ, ನೀಟಾಗಿಟ್ಟರು ಕೂಡ ಎಲ್ಲ ಕಿತ್ತು ಹರಡ್ಬಿಡ್ತಾರೆ, ಅದೊಂದು ಬೇಜಾರು ನನಗೆ. ಇನ್ನು ಕಿಟಕಿ ಡೋರ್ಗಳೆಲ್ಲ ನಾಳೆ ಒರೆಸ್ಕೋತೀನಿ. ಇವತ್ತು ಸ್ವಲ್ಪ ಧೂಳು ತಗೊಟ್ಬಿಡ್ಲಿ, ಅವರು ನಾಳೆ ಇರಲ್ವಲ್ಲ, ಇನ್ನು ಕೆಲ್ಸಕ್ಕೆ ಹೊರಟೋದ್ರೆ ನನಗೊಬ್ಳಿಗೆ ಮೇಲೆ ಮತ್ತು ಕೆಳಗಡೆ ಎಲ್ಲ ತೆಗಿಯೋಕ್ಕಾಗಲ್ಲ ಅಂತ ಹೇಳಿ ನಾನು ಅವತ್ತು ಸುಮ್ಮನೆ ನಾನು ಕಂಡು ಕಂಡಿದ್ದ ಧೂಳುಗಳು ಹೊಡ್ಕೊಂಡಿದ್ದೆ ಅಷ್ಟೇ. ಅದಕ್ಕೋಸ್ಕರ ಅವ್ರು ತೊಗೊಟ್ಬಿಡ್ಲಿ ಅಂತ ಹೇಳಿ ಮಾಡ್ಕೋತಾ ಇರೋದು. ನಾಳೆ ಮಿಕ್ಕಿದ ಕೆಲಸ ಮಾಡ್ಕೋತೀನಿ. ಇನ್ನೂ 2 ದಿನ ಬಾಕಿ ಇದೆಯಲ್ವ, ಸ್ವಲ್ಪ ಸ್ವಲ್ಪನೇ ಮಾಡ್ಕೋತೀನಿ, ಒಂದೇ ದಿನ ಕೂಡ ನಾನು ಮಾಡ್ಕೊಳಕ್ಕಾಗಲ್ಲ. ನೋಡಿ, ಇದು ನನ್ನ ಬಟ್ಟೆ ಒಲೆ ಮಿಷಿನ್, ಆ ಮಿಷಿನ್ ಇದೆ, ಅದನ್ನು ಕೂಡ ನೀಟಾಗೆಲ್ಲ ಒರೆಸು ಅದನ್ನು ಮುಚ್ಚಿಟ್ಟಿದ್ದೀನಿ. ಇವಾಗ ರೂಮ್ ಕ್ಲೀನ್ ಮಾಡ್ತಾ ಇದ್ದಾರೆ, ಅಲ್ಲಿಗೆ ಹೋಗೋಣ. ನೋಡಿ, ರೂಮನ್ ಕ್ಲೀನಿಂಗ್ ಕೆಲಸ ಈ ಥರ ನಡೀತಾ ಇದೆ. ಇದನ್ನೆಲ್ಲ ತೆಗೆದಿಟ್ಟಿದ್ದೀವಿ, ಎಲ್ಲ ನೀಟಾಗಿ ಒರೆಸಿದ್ದೀನಿ, ಎಲ್ಲ ಮೇಲೆ ಎತ್ತಿಡಬೇಕು. ಇನ್ನೊಂದು ಸ್ವಲ್ಪ ಧೂಳಿದೆ, ನೀರೆಲ್ಲ ಎಳೆದ್ಬಿಟ್ಟು.
ಏ ಬಟ್ಟೆ ಕೊಡಲೇ ಅಂತ.
ಹಾಂ, ಬಟ್ಟೆ ಕೊಡ್ಲಾ? ಈ ಥರ ನಡೀತಾ ಇದೆ. ಆ ರೂಮ್ ಅಂತೂ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಈ ರೂಮು ಕೂಡ. ನಿಜ ನಂಬ್ತೀರಾ ಫ್ರೆಂಡ್, ಎಷ್ಟು ದಿನ ಆಯಿತು, ಒಂದು ವಾರ ಆಯಿತು ಅಷ್ಟೇ ಧೂಳೆಲ್ಲ ತೆಗೆದು ನಾನು. ಹಾಗಿದ್ರು ಕೂಡ ಎಷ್ಟು ಧೂಳು ಬಂದಿದೆ ಅಂದರೆ ಯಪ್ಪಾ ದೇವರೇ, ನೋಡೋಕ್ಕಂತೂ. ನೋಡಿ ಇಲ್ಲಿ ಆ ರೂಮದ್ದು ಈ ರೂಮದ್ದು ಎರಡು ಧೂಳು, ಎರಡು ರೂಮ್ದು ಧೂಳು, ಅಷ್ಟೊಂದು ಧೂಳು ಬಂದಿದೆ. ನಾನು ಯಪ್ಪ ಎಲ್ಲಿತ್ತು ಈ ಧೂಳು ಅನ್ನಿಸ್ಬಿಡ್ತು. ಇಲ್ಲಿ ನಮ್ಮ ಮನೆ ಹತ್ರ ಮನೆ ಕಟ್ತಾ ಇದ್ದಾರೆ, ಹಾಗಾಗಿ ಅಲ್ಲಿಂದ ಧೂಳು ಅನಿಸುತ್ತೆ. ಯಾಕೆಂದರೆ ಗಾಳಿ ಬೀಸಿದ್ರೆ ಹಿಂಗೆ ಬಂದ್ಬಿಡುತ್ತೆ ಧೂಳು, ಮೋಸ್ಟ್ಲಿ ಅದೇ ಇರಬೇಕು ಅನಿಸುತ್ತೆ. ಆದಷ್ಟು ಬಾಗಿಲು ಹಾಕೊಂಡಿರ್ತೀವಿ, ಆದರೂ ಕೂಡ ಏನೂ ಮಾಡಲ್ಲ. ಅಕ್ಕಪಕ್ಕ ಮನೆ ಕಟ್ತಾ ಇರೋದ್ರಿಂದ ಬಂದೇ ಬರುತ್ತೆ. ಇಲ್ಲಿಂದ ಒಬ್ಬರು ಕಟ್ತಾ ಇದ್ದಾರೆ, ಇಲ್ಲೊಬ್ಬರು ಕಟ್ತಾ ಇದ್ದಾರೆ, ಏನು ಮಾಡೋಕ್ಕಾಗುತ್ತೆ, ಧೂಳು ಬಂದೇ ಬರುತ್ತೆ. ಇವಾಗ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಫುಲ್ ಆ ಸೆಲ್ಫ್ ಎಲ್ಲನೂ ಇಳಕ್ಸಿ ಅದನ್ನೆಲ್ಲ ನೀಟಾಗಿ ಒರೆಸಿ ಎಲ್ಲ ಅಲ್ಲಿಗಲ್ಲಿಗೆ ಜೋಡಿಸ್ಬಿಡ್ಬೇಕು.
ಇವೆಲ್ಲ ನಾಳೆ ತೆಗಿತೀನಿ, ಒಂದೇ ದಿನ ಎಲ್ಲ ಆಗಲ್ಲ. ಇದನ್ನೆಲ್ಲ ನಾಳೆ ತೆಗೆದು ಎಲ್ಲ ನೀಟ್ ಮಾಡಬೇಕು. ಕೆಲಸ ಅಂದರೆ ಏನು ಹೇಳ್ತೀರಾ? ಇದು ಕೂಡ ಮಿರರೆಲ್ಲ ಒರೆಸ್ಬೇಕು ನೀಟಾಗಿ, ಫುಲ್ ಧೂಳು. ಅವ್ರ ಹಿಂದೆ ಬೀರೆಲ್ಲ ಒರೆಸ್ತಾ ಇದ್ದಾರೆ, ಅದೆಲ್ಲ ಮುಗಿದ್ಮೇಲೆ ಇಲ್ಲೂ ಕೂಡ ಫುಲ್ ಮಿರರೆಲ್ಲ ಒರೆಸ್ಕೊಂಡು ಎಲ್ಲ ಮಾಡ್ಕೋಬೇಕು, ಎಲ್ಲ ಎತ್ತಿಡಬೇಕು ಪಟಪಟ್ನೆ. ಇದೇನಪ್ಪ ಬರೀ ಇವಳು ವಿಡಿಯೋ ಮಾಡ್ತಾವಳೆ, ಏನೋ ಕೆಲಸ ಮಾಡ್ತಾ ಇಲ್ವಾ ಅಂತ ಅನ್ಕೋಬೇಡಿ. ಇದನ್ನೆಲ್ಲ ಒರೆಸಿ ಎತ್ತಿಟ್ಟಿದ್ದೀನಿ. ಒರೆಸುವಾಗ ಯಾವುದೇ ಥರ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಮೇಲೆ ಸೆಲ್ಫೆಲ್ಲ ಒರೆಸ್ತೀನಲ್ಲ, ಅದು ವಿಡಿಯೋ ಮಾಡ್ತೀನಿ ನಾನು. ನೋಡಿ ಇಲ್ಲಿ ನಾನೆಲ್ಲ ಕ್ಲೀನ್ ಮಾಡಿ ಎತ್ತಿಡ್ತಾ ಇದ್ರೆ ಇವನು ಕಂಫರ್ಟ್ ತಗೊಬಂದು ಕೊಡಪ್ಪ ಅಂತಂದರೆ ಕೊಡ್ತಾ ಇಲ್ಲ. ಕೊಡವ, ಎತ್ತಿಟ್ಬಿಡೋಣ ಮೇಲೆ, ಎತ್ತಿಡೋಣ ಮೇಲೆ. ನೋಡಲ್ಲಿ ಬಾಲ್ ಥರ ಬಿಸಾಕ್ತಾ ಇದ್ದಾನೆ ನೋಡಿ. ಯಾರ ಪಾಪು ಅಂತ ಗೊತ್ತಾಗುತ್ತೆ ಅಲ್ವಾ? ಎದುರುಗಡೆ ಮನೆಯವ್ರ ಪಾಪು ಇದು. ನಾನು ಕೆಲಸ ಮಾಡ್ತಾ ಇದ್ದನಲ್ಲ, ಬಂದು ಎಲ್ಲನೂ ಕೂಡ ನಾನು ಕೂಡ ಕೆಲಸ ಮಾಡ್ತೀನಿ ಅಂತ ಅಂದ್ಕೊಂಡು ಮಾಡ್ತಾ ಇದ್ದಾನೆ. ನಾನು ನೋಡಿ, ನಾನು ಇದು ಸ್ವಲ್ಪ ಎಲ್ಲ ನೀಟಾಗಿ ಒರೆಸಿ ಎಲ್ಲ ನೀಟಾಗಿ ಜೋಡಿಸಿಡ್ತಾ ಇದ್ದೀನಿ. ನನ್ನ ದಿನಸಿ ಸಾಮಾನುಗಳೆಲ್ಲನೂ ಇಲ್ಲೇ ಇಟ್ಕೊಳ್ಳೋದು, ನಮಗೆ ಬೇರೆ ಕಡೆ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ ಇಲ್ಲೇ ಇಟ್ಕೊಳ್ಳೋದು. ಇನ್ನು ಶಾಂಪೂ, ಸೋಪು ಮತ್ತು ಸರ್ಫು ಏನೇನು ಐಟಮ್ಸ್ ಇದೆ ಮನೆ ಒರೆಸೋದು, ಕಾಲಿಂಗ್ ಎಲ್ಲನೂ ಕೂಡ ಇಲ್ಲೇ ಇಟ್ಕೋತೀನಿ. ಇದಿಷ್ಟು ನವೀನ್ ಫೈಲ್ಗಳು ಸ್ವಲ್ಪ ಇಟ್ಕೊಂಡಿದ್ದಾರೆ, ಅಷ್ಟು ಬಿಟ್ಟರೆ ಇನ್ನೆಲ್ಲ ನಾ ಇಟ್ಕೊಂಡಿರೋ ಥಿಂಗ್ಸ್ಗಳಷ್ಟೇ. ಎಲ್ಲನೂ ಕೂಡ ನೀಟಾಗಿ ಎಲ್ಲ ಒರೆಸಿ ಎಲ್ಲ ನೀಟಾಗಿ ಜೋಡಿಸ್ಕೋತಾ ಇದ್ದೀನಿ. ಅಲ್ಲೋಯ್ತಾ ಅವನೇ ಅಲ್ಲಿ ಅಲ್ಲಿ ಹೊರಗಡೆ ಹೋದ ನೋಡಿ. ಅಂಕಲ್ ಅವರೆಲ್ಲ ಕೂಗಿ ಹೇಳಿ ಅಂಕಲ್ಗೆ ಬತ್ತವನೇ ಅವನು ಅಂತ. ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಒರೆಸ್ಕೊ ಇಟ್ಕೊಬಿಟ್ರೆ ಸರಿ ಹೋಗುತ್ತೆ. ಇಲ್ಲ, ನಾನು ಎತ್ತಿಟ್ಟೆ ಬಿಡಿ ರೀ, ನಾನೆಲ್ಲ ಎತ್ತಾಕ್ತೆ ಎತ್ತಾಕ್ತೆ ನಾನಲ್ಲಿ, ಅವನು ಎತ್ಕೊಬಿಡ್ತಾನೆ ಅಂತ. ಅದು ಇದು ಮುಟ್ಟುತ್ತವನೇ, ಬೇಡ ಅಂತ ಹೇಳಿದ್ರು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, ಅದಕ್ಕೋಸ್ಕರ ಎತ್ತಿಟ್ಟಿದ್ದೀನಿ. ಏರ್ಬಡ್ಸ್ ಅಲ್ಲಿ ಕೆಳಗಡೆ ಇಡ್ತೀನಿ. ಏರ್ಬಡ್ಸ್ ನನ್ನ ಮಕ್ಕಳು ಮೇಲೆ ಇಟ್ಬಿಟ್ಟವ್ರು. ಎಲ್ಲ ಜೋಡಿಸಿ ಎಲ್ಲ ಎತ್ತಿಟ್ಟು ಮಾಡುವಂಥ ಕೆಲಸ ಫ್ರೆಂಡ್ ಇಷ್ಟೇ. ಇದನ್ನೆಲ್ಲ ಕೆಳಗಡೆ ಇನ್ನೊಂದು ಸ್ಟೆಪ್ ಇದೆ, ಇದನ್ನೆಲ್ಲ ನೀಟಾಗಿ ಸ್ವಲ್ಪ ಜೋಡಿಸ್ಬಿಟ್ಟು ಎತ್ತಿಟ್ಬಿಡ್ಬೇಕು ಇವಾಗ. ಟೆಂಟಡಾನ್ ನೋಡಿ ನನ್ನ ಟೆಡ್ಡಿ ಬೇರ್ ಇದು ಚೆನ್ನಾಗಿದೆ ಅಲ್ಲ, ಚೆನ್ನಾಗಿದ್ದಾನೆ ಅಲ್ವಾ? ಟೊಪ್ಪಿ ಹಾಕ್ಕೊಂಡು ಕ್ಯೂಟ್ ಕ್ಯೂಟಾಗಿ ಪಿಂಕ್ ಪಿಂಕ್ ಆಗಿ ಎಷ್ಟು ಚೆನ್ನಾಗಿದ್ದಾನೆ ನೋಡಿ ನನ್ನ ಟೆಡ್ಡಿ ಬೇರ್.
ತುಂಬಾ ಚೆನ್ನಾಗಿದ್ದಾನೆ. ನಾನು ದಿನಾ ಮಾತಾಡ್ತೀನಿ ಇವನ ಜೊತೇಲಿ. ಯಾರೂ ಇಲ್ಲ ಅಂದಾಗ ನವೀನ್ ಮತ್ತು ಮಕ್ಕಳು, ನವೀನ್ ಡ್ಯೂಟಿಗೆ ಹೋದಾಗ, ಮಕ್ಕಳು ಸ್ಕೂಲ್ಗೆ ಹೋದಾಗ ನಾನು ಇವ್ರ ಜೊತೆನೇ ಮಾತಾಡೋದು. ಇವನ ಜೊತೆ ಮತ್ತು TV, phone, ಇವರೇ ನನ್ನ ಫ್ರೆಂಡ್. ನನ್ನ ಹಸ್ಬೆಂಡ್ ಮಕ್ಕಳು ಇಲ್ಲದೆ ಹೋದಾಗ ನನಗೆ. ನೋಡಿ, ಇದನ್ನೇನು ನೀಟ್ ತೊಳೆಯೋಕೆ ಹೋಗಲ್ಲ, ಅಷ್ಟೇನು ಧೂಳಾಗಿಲ್ಲ, ಬಿಸಿಲು ಇಲ್ಲ. ಈಗ ತೊಳೆದ್ಬಿಟ್ರೆ ಒಣಗಲ್ಲ ಇವನು, ಅದಕ್ಕೋಸ್ಕರ ತೊಳೆಯೋಕೆ ಹೋಗಲ್ಲ. ಹಾಗೆ ನೀಟಾಗಿ ಯಾಕಪ್ಪ
ಖಾಲಿ ಟೆಸ್ಟರ್ ಇತ್ತಲ್ಲ, ಕೊಡಲೇ. ಜಾಡ್ ಹೇಳ್ಕತೀನಿ.
ಅದಕ್ಕೋಸ್ಕರ ನೀಟಾಗಿ ಒಂದು ಬಟ್ಟೆ ತಗೊಂಡು ನೀಟಾಗಿ ಒರೆಸಿ ಇಟ್ಬಿಡೋದು ಅಷ್ಟೆ. ಹಾಲ್ ಕ್ಲೀನ್ ಮಾಡ್ತಾಯಿದ್ದೀವಿ ಇವಾಗ. ಎರಡು ರೂಮು ಕೂಡ ಎಲ್ಲ ಕ್ಲೀನಿಂಗ್ ಆಯಿತು, ಹಾಲ್ ಕ್ಲೀನ್ ಮಾಡ್ತಾಯಿದ್ದೀವಿ. ಎಲ್ಲಿಟ್ಟೆ ರೀ ಅದ ನಾನು? ಇಲ್ಲೇ ಐತೆ. ಟೆಸ್ಟರ್ ಬೇಕಂತೆ ನವೀನ್ಗೆ, ಕೊಡ್ತೀನಿ ತಗೊಳ್ಳಿ. ಇದು ಇದೆ ನೋಡಿ. ಇದು ಕೂಡ ಏನು ಗಲೀಜಾಗಿಲ್ಲ. ಹಾಟ್ ಹಾಟ್ ಇದು ಕೂಡ ಹೆಂಗೆ ಗಲೀಜಾಗಿಲ್ಲ. ರೆಡ್ ರೆಡ್ ಹಾಟ್. ಕೆಮ್ತಾ ಇದ್ದೀರಲ್ಲಪ್ಪ ನವಿ. ಇದು ಕೂಡ ಅಷ್ಟೇನು ಧೂಳಾಗಿಲ್ಲ, ಸ್ವಲ್ಪ ಹಾಗೆ ಒರೆಸ್ಬಿಟ್ಟು ಎತ್ತಿಡೋದಷ್ಟೇ. ಇದೆಲ್ಲ ಮೊದಲು ನೀಟ್ ಮಾಡಬೇಕು, ಎಲ್ಲ ಅಲ್ಲಲ್ಲಲ್ಲಲ್ಲೇ. ನನ್ನ ವ್ಯಾನಿಟಿ ಬ್ಯಾಗ್ ದೇವಸ್ಥಾನಕ್ಕೆ ಹೋಗಿದ್ನೆಲ್ಲ, ಒನ್ ಡೇ ಟ್ರಿಪ್ ತೊಗೊಂಡೋಗಿದ್ದು, ಇಲ್ಲೇ ತಂದು ಇಟ್ಬಿಟ್ಟಿದ್ದೀನಿ. ಹೆಂಗಿದ್ರು ಕ್ಲೀನ್ ಮಾಡಬೇಕಲ್ವಾ, ನೆನ್ನೆಲ್ಲ ಟಯರ್ಡಾಗಿ ಮಲಗ್ಬಿಟ್ಟಿದ್ದೆ, ಕ್ಲೀನ್ ಮಾಡಬೇಕಲ್ವಾ, ಒಟ್ಟಿಗೆ ಎಲ್ಲ ಎತ್ತಿಟ್ಕೊಂಡ್ರಾಯ್ತು ಅಂತ ಹೇಳಿ ಎಲ್ಲ ತಂದು ಇಲ್ಲೇ ಇಟ್ಬಿಟ್ಟಿದ್ದೀನಿ. ಇದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಡಬೇಕು. ಏನು ಅವಸ್ಥೆ ನೋಡಿ ನಮ್ಮ ಮನೆ ಅಂತೂ ಅವಸ್ಥೆ.
ಇದು
ಹಾಂ, ಅಲ್ಲಿರ್ತದೆ ಡಸ್ಟು. ಫ್ರಿಜ್ದು ಸ್ವಿಚ್ ಆಫ್ ಮಾಡಿಲ್ಲ ರೀ ನವೀನ್. ಫ್ರಿಜ್ ಹಿಂದೆ ಧೂಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ತೆಗಿತಾ ಇದ್ದಾರೆ. ಅದನ್ನೆಲ್ಲ ಎಳೆದು ಮಾಡಿ ತೆಗಿಯೋಕ್ಕಾಗಲ್ಲ ನನಗೆ, ಧೂಳು ಹೊಡೆಯೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರ ನೀಟಾಗಿ ಧೂಳು ಹೊಡೆಯೋ ದಿನ ಅವ್ರ ಕೈಲೇ ಮಾಡಿಸ್ಕೊಳ್ಳೋದು ನಾನು ಕೆಲಸನ. ಮಾಡ್ತಾಯಿರಲಿ, ಇದನ್ನೆಲ್ಲ ನಾನು ಬೇಗ ಬೇಗ ಎತ್ತಿಟ್ಬಿಡ್ತೀನಿ.
ಇನ್ನು ಎರಡು ರೂಮು ಕೂಡ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಅಲ್ಲೂ ಕೂಡ ಇದ್ದಿದ್ದ ಸಾಮಾನೆಲ್ಲ ಒದ್ದೆ ಬಟ್ಟೆ ಮಾಡಿ ಎಲ್ಲ ನೀಟಾಗಿ ಒರೆಸಿ ಅಲ್ಲೂ ಕೂಡ ಎಲ್ಲನೂ ಜೋಡಿಸಿ ಎಲ್ಲ ಇಟ್ಟು ಹಾಲ್ಗೆ ಬಂದ್ವಿ. ಹಾಲಲ್ಲಿ ಫ್ರಿಜ್ ಮೇಲೆ ಇದ್ದಿದ್ದೆಲ್ಲನೂ ಕೂಡ ನವೀನ್ ಎತ್ತಿಟ್ಕೊಟ್ರು ಕೆಳಗಡೆಗೆ. ಎಲ್ಲನೂ ಕೂಡ ಒದ್ದೆ ಬಟ್ಟೆಲಿ ಇದನ್ನು ಕೂಡ ಎಲ್ಲ ನೀಟಾಗಿ ಒರೆಸ್ಕೊಡು, ಎಲ್ಲ ಮೇಲಿಟ್ಬಿಡ್ತೀನಿ ಅಂತ ಫ್ರಿಜ್ ಎಲ್ಲನೂ ಎಳೆದು ನೀಟಾಗಿ ಮೂಲೆ ಮೂಲೆ ಕೂಡ ಎಲ್ಲ ಧೂಳೆಲ್ಲ ತೆಗೆದು ಫ್ರಿಜ್ ಎಲ್ಲನೂ ಒರೆಸಿ ಎಲ್ಲನೂ ಕೂಡ ನೀಟಾಗಿ ಇಟ್ಟರು. ಅವರು ಇಟ್ಕೊಡೋಷ್ಟರೊಳಗೆ ನಾನು ಎಲ್ಲರ ಕೆಳಗಡೆ ಇದ್ದಿದ್ದೆಲ್ಲ ಸಾಮಾನೆಲ್ಲನೂ ನೀಟಾಗಿ ಒರೆಸಿ ಎತ್ತಿಟ್ಕೊಟ್ಟೆ.
ಏನು ಗೊತ್ತಾ ಫ್ರೆಂಡ್, ಕೆಲಸ ಎಲ್ಲ ಮಾಡ್ತಾ ಇದ್ದೆ, ಆದರೆ ನೋಡಿ ಮಳೆ ಬರ್ತಾ ಇದೆ, ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ ನೋಡಿ. ಮಳೆ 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 ಅಂತ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಅದಕ್ಕೋಸ್ಕರ ನವಿ ಬಾಕಿ ಕೆಲಸ ನಾಳೆ ಮಾಡ್ಕೊಳ್ವೆ, ಈಗ ಧೂಳು ತೆಗ್ದಿದ್ದೀನಿ ಅಲ್ವಾ, ಮನೆ ಕಸ ಎಲ್ಲ ಹೊಡೆದ್ಬಿಟ್ಟು ಮಾಪ್ ಮಾಡಿಬಿಡು, ನಾಳೆ ಬೇಕಾದರೆ ಮಿಕ್ಕಿದ ಕೆಲಸ ಮಾಡ್ಕೊಳ್ವೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾನೀಗ ಅಡುಗೆ ಮನೆಗೆ ಬಂದಿದ್ದೀನಿ. ನೋಡಿ, ಬೆಳಿಗ್ಗೆ ತಿಂಡಿ ತಿಂದಿದ್ದೆಲ್ಲ ಹಾಗಾಗೆ ಇಟ್ಟಿದ್ದೆ, ಏನೂ ಕೂಡ ಕೆಲಸ ಮಾಡಿಲ್ಲ. ಅಡುಗೆ ಮನೆ ಕೆಲಸಕ್ಕಂತೂ ಯಾವುದಕ್ಕೂ ಕೈ ಹಾಕಿಲ್ಲ. ಇವಾಗ ಸ್ವಲ್ಪ ಎಲ್ಲ ಎತ್ತಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಮನೆ ಮಾಪ್ ಮಾಡ್ಬಿಡ್ತೀನಿ. ಮಳೆ ಬರ್ತಾ ಇದೆ, ಏನೂ ಮಾಡೋಕ್ಕಾಗಲ್ಲ. ನೋಡಿ, ಮಳೆ ಹನಿ ಹನಿ ಮಳೆ ಹನಿ ಹನಿ ಎಲ್ಲ ಜೋರಾಗೇ ಬಂದ್ಬಿಡ್ತು. ಚಾಪೆ ಬೇರೆ ಮೇಲೆಲ್ಲ ತೊಳೆದು ಒಣಗಾಕಿದ್ದೆ, ಏನೂ ಮಾಡೋಕ್ಕಾಗಲ್ಲ, ಒಣಗಿದ್ಮೇಲೆ ಎತ್ಕೋಬೇಕು. ಇವಾಗ ಆಲ್ರೆಡಿ ಎಲ್ಲ ನೆಂದೋಗಿದೆ, ಅದಕ್ಕೋಸ್ಕರ ನಾಳೆನೇ ಎತ್ಕೊಳ್ಳೋಣ ಅಂತ ಸರಿ ಬಿಡು ಅಂತ ಸುಮ್ಮನೆ ಅದೇ. ಬೇಜಾರಾಗ್ತಿದೆ ಕೆಲಸ ಮಾಡುವಾಗ ಈ ಥರ ಮಳೆ ಬಂದ್ಬಿಟ್ರೆ ತುಂಬ ಬೇಜಾರು, ಏನು ಮಾಡೋದು. ನೋಡಿ ಇಲ್ಲಿ ಫುಲ್ ಎಲ್ಲ ಕ್ಲೀನ್, ಇದು ಡೈನಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಿದೆ. ಹಾಲ್ ಕೂಡ ಇನ್ನೊಂದು ಸ್ವಲ್ಪ ಬಾಕಿ ಇದೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಬಿಟ್ಟು ಕಸ ಎಲ್ಲ ಹೊಡೆದ್ಬಿಟ್ಟು ಮನೆ ಮಾಪ್ ಮಾಡಿಬಿಟ್ಟು ಅಡುಗೆ ಮನೆ ಪಾತ್ರೆ ಎಲ್ಲ ತೊಳೆದು ಎಲ್ಲ ಮಾಡಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಡ್ತೀನಿ ಬೇಗ ಬೇಗ. ಮಳೆ ಅಂತೂ ಜೋರಾಗೇ ಬರ್ತಾ ಇದೆ, ಕೇಳಿಸ್ತಾ ಇದೆಯಾ ನಿಮಗೆ ಸೌಂಡು? ಜೋರಾಗಿ ಬರ್ತಾ ಇದೆ.
ಇನ್ನು ಕಂಪ್ಲೀಟಾಗಿ ಪೂರ್ತಿ ಧೂಳೆಲ್ಲ ತೆಗೆದ್ಮೇಲೆ ಮೂಲೆ ಮೂಲೆ ಕಸ ಎಲ್ಲನೂ ನೀಟಾಗಿ ಹೊಡೆದು ಮನೆಯೆಲ್ಲನೂ ನೀಟಾಗಿ ಮಾಪ್ ಮಾಡೋಣ ಅಂತ ಹೇಳಿ ಮಾಪ್ ಮಾಡ್ಕೋತಾ ಇದ್ದೆ. ನವೀನ್ ಧೂಳೆಲ್ಲ ತೆಕ್ಕೊಟ್ಬಿಟ್ಟು ಅವರು ಕೂತ್ಕೊಂಡು ಫ್ರೆಶ್ ಅಪ್ ಆಗಿ ಫೋನ್ ನೋಡ್ತಾ ಕೂತಿದ್ರು. ನಾನು ಮನೆಯೆಲ್ಲ ಮಾಪ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಮನೆಯೆಲ್ಲ ನೀಟಾಗಿ ಮಾಪ್ ಮಾಡ್ತಾಯಿದ್ದೆ.
ತಕ್ಕ ಮಟ್ಟಿಗೆ ಇವತ್ತಿನ ಕೆಲಸ ಮುಗೀತು. ಮನೆಯೂ ಕೂಡ ನೀಟಾಗಿ ಮಾಪ್ ಎಲ್ಲ ಮಾಡಿದೆ. ನವೀನ್ ನೀಟಾಗಿ ಕಸ ಎಲ್ಲ ಹೊಡ್ಕೊಟ್ರು, ನಾನು ಮನೆ ಮಾಪ್ ಎಲ್ಲ ಮಾಡಿದೆ. ಇವಾಗ ಸ್ವಲ್ಪ ಅನ್ನಕ್ಕೆ ಇಟ್ಬಿಡ್ತೀನಿ, ನಾನು ಕೂಡ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಹೀಟ್ರ್ ಹಾಕಿದ್ದೀನಿ ನೀರು ಕಾಯೋಕ್ಕೆ. ಹೀಟ್ರ್ ಕಡೆ ಹಂಡೆ ಒಲೆ ಉರಿ ಹಾಕಿಲ್ಲ, ಹೀಟ್ರಲ್ಲೇ ಹಾಕಿದ್ದೀನಿ. ಹಾಗೆ ಹೋಗಿ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಹೊರಗಡೆ ನೋಡಿ ಬಾಗಿಲು ಕೂಡ ನೀಟಾಗೆಲ್ಲ ಮಾಪ್ ಮಾಡಿದೆ, ಎಲ್ಲನೂ ಕೂಡ. ಸಿಲಿಂಡ್ರ್ ಬಂದಿತ್ತು, ನವೀನ್ ತೊಳಿತಾ ಇದ್ದಾರೆ. ರೀ ಆಗಲೇ ತೊಳ್ಕೊಬೇಕು ತಾನೇ, ವರ್ಷ ಆದ್ಮೇಲೆ ನಾನು ಬಾಗ್ಲೆಲ್ಲ ವರ್ಷ ಆದ್ಮೇಲೆ ಈಗ ತೊಳೆಯಕ್ಕೆ ಬಂದಿದ್ದೀರಲ್ಲ ರೀ.
ನೀನಿದ್ದಲ್ಲ ಅದಕ್ಕೆ ತೊಳಿವ.
ಏ ನೋಡಿ ಮಾಡೋ ಕೆಲಸ ಹಿಂಗೆ. ನಾನು ಬಾಗ್ಲೆಲ್ಲ ನೀಟಾಗೆಲ್ಲ ಒರೆಸಿ ಎಲ್ಲ ಮಾಡಿದ್ದೀನಿ. ಮಳೆ ಬಂದು ಎಲ್ಲ ತೊತೆಯಾಗಿ ಹೋಗಿತ್ತು, ಎಲ್ಲ ನೀಟಾಗಿ ಒರೆಸಿದ್ದೀನಿ. ಇವ್ರು ನೋಡಿದ್ರೆ ಈಗ ಸಿಲಿಂಡ್ರ್ ತೊಳೆಯಕ್ಕೆ ಹೋಗೋರೆ. ಬಟ್ಟೆ ಒಣಗಿದಾವೆ, ಮಳೆ ಬರೋಕ್ಕಿಂತ ಮುಂಚೆನೇ ಬಟ್ಟೆ ಎತ್ಕೊ ಬಂದ್ಬಿಟ್ಟೆ, ಸದ್ಯ ಒಣಗಿದಾವೆ. ಅದನ್ನೆಲ್ಲ ಮಡ್ಚಿಡಬೇಕು. ನಾನೀಗ ಫ್ರೆಶ್ ಅಪ್ ಆಗಿ ಬಂದ್ಬಿಡ್ತೀನಿ. ಸ್ವಲ್ಪ ಅನ್ನಕ್ಕೆ ಇಡ್ತೀನಿ. ಸಾಂಬಾರಿದೆ ಹೇಳಿದ್ನಲ್ಲ, ಬೇಳೆ ಮತ್ತು ಬೀನಿಸ್ ಹಾಕಿ ಸಾಂಬಾರು ಮಾಡಿದೆ ಅಂತ.
ಸಾಂಬಾರಿದೆ. ಅಡುಗೆ ಮನೆ ನೋಡಿ ಹಬ್ಬ, ಅಡುಗೆ ಮನೆ ನೀಟಾಗಿ ಕ್ಲೀನ್ ಆಗಿಬಿಟ್ರೆ ನಿಜ ನನಗಂತೂ ಖುಷಿ. ಅಡುಗೆ ಮನೆ ಅಂಟ್ಕೊಂಡಿದ್ರೆ ಒಂಥರ ಹುಚ್ಚು ಬಂದಂಗೆ ಆಗುತ್ತೆ ನನಗೆ. ಎಲ್ರಿಗೂ ಹಾಗೆ ಅಂತ ಅನ್ಕೋತೀನಿ, ಏಕೆಂದರೆ ಹೆಣ್ಮಕ್ಳಿಗೆ ಅಡುಗೆ ಮನೆ ಚೆಂದ ಕಾಣಬೇಕು. ನೋಡಿ ಎಲ್ಲ ನೀಟಾಗಿ ಇಟ್ಟಿದ್ದೀನಿ, ಎಲ್ಲ ನೀಟಾಗೈತೆ. ಇವಾಗ ಸ್ವಲ್ಪ ಅನ್ನಕ್ಕೆ ಇಟ್ಬಿಡ್ತೀನಿ, ನೀರು ಕಾಯೋಷ್ಟರೊಳಗೆ ಅನ್ನಕ್ಕೆ ಇಟ್ಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದ್ಬಿಡ್ತೀನಿ. ನಾನು ಕೂಡ ಫ್ರೆಶ್ ಅಪ್ ಆಗೆಲ್ಲ ಬಂದೆ. ಇವತ್ತಿಗೆ ಇಷ್ಟು ಸಾಕು ಕೆಲಸ ಅಂತ ಅಂದ್ಕೊಂಡು ಸ್ಟಾಪ್ ಮಾಡಿದೆ. ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ, ಊಟ ಮಾಡಿರ್ಲಿಲ್ವಲ್ಲ, ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಅಮ್ಮ ಬಂದಿದ್ದರು, ಅಮ್ಮನ ಜೊತೆ ಮಾತಾಡ್ತಾ ಒಂದು ಸ್ವಲ್ಪ ಹೊತ್ತು ಕೂತ್ಕೊಬಿಟ್ಟೆ. ಏನೋ ಒಂಥರ ಸಾಕಾದಂಗೆ ಆಗಿದೆ ಕೆಲಸ ಮಾಡಿ. ನಿದ್ರೆ ಮಾಡಬೇಕು ಅನ್ನಿಸ್ತಾ ಇದೆ. ಕಣ್ಣೆಲ್ಲ ನೋಡಿ ಹೇಗೆ ಕಾಣಿಸ್ತಾ ಇದೆ, ನಿದ್ರೆ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಇನ್ನು ಸಂಜೆ ಕೆಲಸ ಸ್ಟಾರ್ಟ್ ಆಯಿತು. ಏನೇ ಕೆಲಸ ನಿಲ್ಲಿಸಿದ್ರು ಕೂಡ ಸಂಜೆ ಕೆಲಸ ಸ್ಟಾರ್ಟ್ ಆಗಿದೆ. ಅಕ್ಕಿ ನೆನೆ ಹಾಕಿದ್ದೆ, ದೋಸೆ ಮಾಡೋಣ ಅಂತ ಅಕ್ಕಿ ನೆನೆ ಹಾಕಿದ್ದೀನಿ ದೋಸೆಗೆ. ಅದಕ್ಕೋಸ್ಕರ ರುಬ್ಬಿಡೋಣ ಅಂತ ಹೇಳಿ ಅಡುಗೆ ಮನೆಗೆ ಬಂದೆ. ಇನ್ನು ಬಂದರೆ ಕೆಲಸ ಸ್ಟಾರ್ಟೇ ಅಡುಗೆ ಮನೆಯಲ್ಲಿ. ಏನು ಮಾಡೋದು, ಹೆಣ್ಮಕ್ಳು ಕೆಲಸನೇ ಅದೇ ಅಲ್ವಾ. ಅಕ್ಕಿ ನೆನೆ ಹಾಕಿದ್ದೀನಿ, ಈಗ ಸ್ವಲ್ಪ ಸೌಂಡ್ ಗ್ಲಾಸ್ ಬಿದ್ದೋಯ್ತು. ಈಗ ದೋಸೆಗೆ ರುಬ್ಬಿಡೋಣ. ರುಬ್ಬಿಟ್ಟು ಇದ್ದೇ ಇದೆಯಲ್ಲ ಸಂಜೆ ಅಡುಗೆ, ಆ ಥರ ಮಾಡಲೇಬೇಕಲ್ವಾ, ಏನು ಮಾಡೋಕ್ಕಾಗಲ್ಲ. ಇವಾಗ ಹಾಗೆ ಸೀರೆ ತಗೊಂಡೋಗ್ತಾ ಇದ್ದೀನಿ, ಬ್ಲೌಸ್ ಹೊಲೆ ಕೊಟ್ಬಿಟ್ಟು ಬರೋಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಟ್ಕೊಳ್ಳೋಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಆವಾಗಲೇ ಹೋಗಬೇಕು ಅಂತ ಅಂದ್ಕೊಂಡೆ, ಆದರೆ ಆಗಲೇ ಎಲ್ಲ ಟೈಮ್ ಆಗೋಯಿತು. ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೀನಿ. ಹೋಗಿ ಕೊಟ್ಬಿಟ್ಟು ಒಂದು ಸ್ವಲ್ಪ ಅಮೌಂಟು ಕೂಡ ಕೊಡಬೇಕು ಅವರಿಗೆ, ಕೊಟ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ.
ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕೊಳ್ಳೋಕ್ಕೆ ಸ್ಯಾರಿ ಬೇಕಾಗಿತ್ತು, ಹಾಗಾಗಿ ಬ್ಲೌಸ್ ಏನೂ ಹೊಲಿಸಿರ್ಲಿಲ್ಲ. ಇನ್ನು ಕೆಲಸದ ಮಧ್ಯೆ ಹೋಗೋಕ್ಕಾಗಲ್ಲ, ಇನ್ನು ನನಗೆ ಟೈಮ್ ಆಗುತ್ತೆ ಅಂತ ಹೇಳಿ ಇವತ್ತೇ ಕೊಟ್ಟು ಬರೋಣ, ಹೇಗಿದ್ರು ಕೆಲಸ ಎಲ್ಲ ಮುಗ್ದಿದೆಯಲ್ಲ, ಫ್ರೀ ಆಗಿದೆ ಸ್ವಲ್ಪ ಸಂಜೆ ಮೇಲೆ, ಅದಕ್ಕೋಸ್ಕರ ಕೊಟ್ಟು ಬರೋಣ ಅಂತ ಟೈಲರ್ ಮನೆಗೆ ಹೋದೆ. ತಗೊಬಂದು ಕೊಟ್ಟೆ. ಅವರು ಕೂಡ ಡಿಸೈನ್ ಎಲ್ಲ ಕೇಳ್ತಾಯಿದ್ರು, ಯಾವ ಥರ ಬೇಕು, ಯಾವ ಥರ ಡಿಸೈನ್ ಬೇಕು ಅಂತ ಹೇಳಿ ಕೇಳ್ತಾಯಿದ್ರು. ಇನ್ನು ಇವರು ಹೇಳ್ಬೇಕು ಅಂದರೆ ತುಂಬ ಚೆನ್ನಾಗಿ ಬ್ಲೌಸ್ನ ಹೊಲ್ಕೊಡ್ತಾರೆ. ನಾವು ಯಾವ ಟೈಮಲ್ಲಿ ಕೇಳ್ತೀವಿ ಆ ಟೈಮ್ಗೆ ಕೊಡ್ತಾರೆ. ಇವತ್ತು ತಗೊಂಡೋಗಿ ಕೊಟ್ಟು ನಾಳೆ ಬೇಕು ಅಂತ ಹೇಳಿದ್ರು ಕೂಡ ಕೊಡ್ತಾರೆ. ಅದೇ ಥರ ಸ್ಟಿಚ್ಚನ್ನು ಕೂಡ ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ, ತುಂಬ ಚೆನ್ನಾಗಿ ಹೊಲಿತಾರೆ. ನಾವು ಯಾವ ಥರ ಡಿಸೈನ್ ಹೇಳ್ತೀವಿ ಅದೇ ಥರ ಹೊಲಿತಾರೆ. ಅದೇ ನಮಗೆ ಖುಷಿ. ಅದಕ್ಕೋಸ್ಕರ ನಾನು ಯಾವಾಗಲೂ ಕೂಡ ರೆಗ್ಯುಲರ್ ಆಗಿ ಇವ್ರ ಹತ್ರನೇ ಕೊಡೋದು. ಇವರು ನಮ್ಮ ಮನೆ ಹತ್ರನೇ ಇರೋದ್ರಿಂದ ಯಾವಾಗ ಬೇಕಾದರೂ ಕೊಡ್ಬೋದು, ಯಾವಾಗ ಬೇಕಾದರೂ ಇಸ್ಕೋಬೋದು, ಹತ್ರನೇ ಆಗಿರೋದ್ರಿಂದ ಅಂತ ಹೇಳಿ ನಾನು ಯಾವಾಗಲೂ ಇಲ್ಲೇ ಕೊಡೋದು. ಇವ್ರಿಗೆ ಕನ್ನಡ ಬರಲ್ಲ, ಇವ್ರ ಮಕ್ಳಿಗೆ ಕನ್ನಡ ಬರುತ್ತೆ. ಏಕೆಂದರೆ ಇವರು ಸೇಟುಗಳು, ಅದಕ್ಕೋಸ್ಕರ ಮಕ್ಳ ಹತ್ರ ನಾವು ಹೇಳ್ತೀವಿ ಯಾವ ಥರ ಡಿಸೈನ್ ಬೇಕು, ಹೇಗೆ ಬೇಕು ಅಂತ. ಅವ್ರ ಮಕ್ಕಳು ಅವ್ರಿಗೆ ವಿವರಣೆ ಮಾಡ್ತಾರೆ, ಅಮ್ಮ ಈ ಥರ ಬೇಕಂತ ಇವ್ರಿಗೆ ಅಂತ ಹೇಳಿ. ಆದರೆ ತುಂಬ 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 ಖುಷಿ ಖುಷಿಯಿಂದ ಮಾತಾಡ್ತಾರೆ, ಅದೇ ನಮಗೆ ಖುಷಿ. ಇನ್ನು ಟೈಮ್ ಆಗಿಬಿಡುತ್ತೆ, ಇನ್ನು ಲೇಟಾಗಿ ನಾನು ಕೊಟ್ಟರೆ ಪಾಪ ಅವ್ರು ಯಾವಾಗ ಹೊಲ್ಕೊಡ್ತಾರೆ. ಇನ್ನು ಹಬ್ಬದ ಕೆಲಸ ಅವ್ರಿಗೂ ಕೂಡ, ಹಬ್ಬಕ್ಕೆಲ್ಲ ಬ್ಲೌಸ್ ಎಲ್ಲ ಹೊಲ್ದು ಕೊಟ್ಟಿರ್ತಾರಲ್ವ, ಅವ್ರಿಗೂ ಹೊಲ್ಕೊಡ್ಬೇಕು ನಮಗೂ ಹೊಲ್ಕೊಡ್ಬೇಕು ಅಂತ ಹೇಳಿ ನಾನು ಇವತ್ತೇ ಕೊಟ್ಟು ಬರೋಣ ಅಂತ ಹೇಳಿ ಹೋಗಿದ್ದೆ. ಹಿಂದೆ ಬ್ಲೌಸ್ ಹೊಲ್ಕೊಟ್ಟಿದ್ದು ಅಮೌಂಟು ಕೂಡ ಕೊಟ್ಟಿರಲಿಲ್ಲ, ಅದನ್ನು ಕೊಟ್ಟು ಈ ಬ್ಲೌಸ್ನು ಕೂಡ ಹೊಲ್ಕೊಡಿ ಅಂತ ಕೇಳಿ ಕೊಟ್ಬಿಟ್ಟು ಬರೋಣ ಅಂತ ಹೇಳಿ ಹೋಗಿ ಕೊಟ್ಬಿಟ್ಟು ಬಂದೆ.
ಬ್ಲೌಸ್ನು ಕೂಡ ಸ್ಟಿಚ್ಗೆ ಕೊಟ್ಬಿಟ್ಟು ಬಂದೆ. ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ. ನಾವು ಯಾವ ಟೈಮ್ ಕೇಳ್ತೀವಿ ಅದೇ ಟೈಮ್ಗೂ ಕೂಡ ಕೊಡ್ತಾರೆ. ಪಾಪ ಕನ್ನಡ ಬರಲ್ಲ, ಆದರೆ ಅವ್ರ ಮಕ್ಕಳು ಕನ್ನಡ ಮಾತಾಡ್ತಾರಲ್ವ, ಇಲ್ಲೇ ಅಲ್ವಾ ಸ್ಕೂಲ್ಗೆ ಹೋಗ್ತಾ ಇರೋದು, ಅದಕ್ಕೋಸ್ಕರ ಅವರು ಸೇಟುಗಳು. ಆದರೆ ಬ್ಲೌಸ್ ಮಾತ್ರ ಸಖತ್ತಾಗಿ ಚೆನ್ನಾಗಿ ಹೊಲ್ಕೊಡ್ತಾರೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾವ ಡಿಸೈನ್ ಹೇಳ್ತೀವಿ ಅದೇ ಡಿಸೈನ್ ಕೂಡ ಹೊಲ್ಕೊಡ್ತಾರೆ. ನಾನು ಯಾವ ಡೇಟ್ ಕೇಳ್ತೀನಿ ಅದೇ ಡೇಟ್ ಕೊಡ್ತಾರೆ. ಇವತ್ತು ತಗೊಂಡೋಗಿ ನಾಳೆನೇ ಬೇಕು ಅಂತ ಹೇಳಿದ್ರು ಕೂಡ ಕೊಡ್ತಾರೆ ಪಾಪ ಹೊಲಿದು. ಹಾಗಾಗಿ ಭೀಮ್ನಾಮಾಸೆಲ್ಲೂ ಅಷ್ಟೇ ಕೂಡ, ನಾನು ನಾಳೆ ಬೇಕು ಅಂತ ಅಂದ ತಕ್ಷಣವೇ ಆಯಿತು, ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಕೊಡ್ತೀನಿ ಅಂತ ಹೇಳಿದ್ರು. ಅದೇ ಒಂದು ಖುಷಿ. ಟೈಲರ್ಗಳು ಈ ಥರ ನಮಗೆ ಹೇಳಿದ ಟೈಮ್ಗೆ ಕರೆಕ್ಟಾಗಿ ಕೊಟ್ಟರೆ ಇನ್ನೂ ತುಂಬಾ ಖುಷಿ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ಎಲ್ಲ ಕೊಟ್ಬಿಟ್ಟು ಬಂದೆ. ಇವಾಗ ಫೈನಲಿ ಅಡುಗೆ ಮಾಡಬೇಕು ಅಷ್ಟೇ, ಅಡುಗೆ ಬಾಕಿ ಇರೋದು. ಅನ್ನಕ್ಕೆ ಸಾಂಬಾರು ಇದೆಯಲ್ವಾ, ಅದಕ್ಕೋಸ್ಕರ ಅನ್ನ ಮುದ್ದೆ ಮಾಡಿಬಿಡ್ತೀನಿ. ಸ್ವಲ್ಪ ಹೊರಗಡೆ ಡಿಸ್ಟರ್ಬೆನ್ಸ್ ಆಗ್ತೈತೆ, ಏನು ಅಂದ್ಕೋಬೇಡಿ. ಈ ಪಾತ್ರೆ ಅಂತೂ ಎತ್ತಿಡೋಕಂತೂ ಇನ್ನೂ ಕೂಡ ಬಂದಿಲ್ಲ ಅನಿಸುತ್ತೆ, ಟೈಮೇ ಬಂದಿಲ್ಲ. ನಾಳೆ ಎಲ್ಲ ತೊಳೆದಿಡ್ತೀನಿ. ತೊಳೆದಿಟ್ಬಿಟ್ಟು ನೀಟಾಗಿ ಬಿಸಿಲಲ್ಲೆಲ್ಲ ಒಣಗಿಸ್ಬಿಟ್ಟು ಮೇಕೆತ್ತಿಟ್ಬಿಡೋದೇ ಅಷ್ಟೇ. ನಾನು ಒಟ್ಟಿಗೆ ಎಲ್ಲ ಕೆಲಸ ಮಾಡ್ತೀನಲ್ವ, ಅವಾಗ ಎತ್ತಿಟ್ಕೊಂಡ್ರಾಯ್ತು ಅಂತ ಸುಮ್ಮನೆ ಅದೇ. ಹಾಗಾಗಿ ನಾಳೆ ಎಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟು ಎತ್ತಿಟ್ಬಿಡೋಣ, ಅದನ್ನು ಕೂಡ ತೊಳೆದ್ಬಿಟ್ಟು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹೋಗಿ ಅಡುಗೆ ಮಾಡಿಬಿಡ್ತೀನಿ. ಫೈನಲಿ ಅನ್ನ ಮುದ್ದೆ ಕೂಡ ಎಲ್ಲ ಆಗಿದೆ. ಸಾಂಬಾರು ಕೂಡ ಬಿಸಿ ಮಾಡಿಟ್ಟಿದ್ದೀನಿ. ಎಲ್ರಿಗೂ ಕೂಡ ಊಟಕ್ಕೆ ಹಾಕ್ಕೊಡ್ಬೇಕು. ಮಕ್ಕಳು ಬಂದು ಓದ್ಕೋತಿದ್ದಾರೆ, ಒಂದು ಸ್ವಲ್ಪ ಹೊತ್ತು ಓದ್ಕೊಂಡು ಹೋಮ್ವರ್ಕ್ ಎಲ್ಲ ಐತೆ ಬರ್ಕೋಬೇಕು ಅಂತ ಹೇಳಿ ಕೂತಿದ್ದಾರೆ. ಇವಾಗ ಎಲ್ರಿಗೂ ಊಟಕ್ಕೆ ಹಾಕ್ಕೊಟ್ಬಿಟ್ಟು ನಾನು ಊಟ ಮಾಡಿಕೊಂಡು ಮಲ್ಕೋಬೇಕು. ನೋಡಿ ಅವನೇನೋ ಕಣೆ ಕೊಡವಾಲೆ ಅದನ್ನು. ಸ್ವಾತಂತ್ರ್ಯ ದಿನಾಚರಣೆಗೆ ಅವನು ಈ ಥರ ಮಾಡ್ತಾ ಇದ್ದಾನೆ ಕುತ್ಕೊಂಡು, ಬ್ಯಾಡ್ಸ್ ಥರ.
ಸಾಧನೆ ಮಾಡಿದ್ದಾನೆ. ಸಾಧನೆ.
ಚೆನ್ನಾಗಿದೆಯಾ? ಈ ಥರ ಮಾಡ್ತಾ ಇದ್ದಾನೆ ಚಿಕ್ಕವನು ಕೂತ್ಕೊಂಡು. ದೊಡ್ಡ ಮಗನೂ ಕೂಡ ಹೋಮ್ವರ್ಕ್ ಐತಂತೆ, ಹೋಮ್ವರ್ಕ್ ಬರ್ಕೊತಾ ಇದ್ದಾನೆ. ಏನಾಗೈತೆ ಅದು? ಅರ್ಧೋಗೈತಾ?
ಅರ್ಧೋಗೈತಿ.
ಯಾಕೆ ಅರ್ಕೊಂಡೆ?
ಬ್ಯಾಗಲ್ಲಿ ಇತ್ತು, ಅರ್ಧೋಯ್ತು.
ಎಷ್ಟು ಆರಾಮಾಗಿ ಹೇಳ್ತಾನೆ ನೋಡಿ, ಯಾಕೆ ಹರ್ಕೊಂಡೆ ಅಂದರೆ ಬ್ಯಾಗಲ್ಲಿತ್ತು ಅರ್ಧೋಯ್ತಂತೆ. ಇಂಥ ಮಕ್ಕಳು, ಇಷ್ಟೊಂದು ಬೇಜವಾಬ್ದಾರಿಯನ್ನ ಇರೋ ಮಕ್ಕಳು ಓದೋದು ಹೆಂಗೆ?
ಅವ್ರು ಇಟ್ಕೊಂಡಿರೋ ವಸ್ತು ಮೇಲೆ ಅವ್ರಿಗೆ ಜ್ಞಾನ ಇಲ್ಲ ಅಂದರೆ, ಇದು ಅವನು ಸಾಧನೆ ಮಾಡೋನೆ, ಇದನ್ನು ಅವನು ಸಾಧನೆ ಮಾಡೋನೆ.
ಹ್ಮ್ ಹ್ಮ್ ಕೂರು ಕೂರು. ಹ್ಮ್.
ಇಬ್ಬರು ನೋಡಿ ಯಾವ ಥರ ಅಂತಾರೆ.
ಅಯ್ಯೋ.
ಹೇಗಿದೆ ನನ್ನ ಮಗ, ಚಿಕ್ಕ ಮಗ ಮಾಡಿರೋದು? ಚೆನ್ನಾಗಿದೆಯಾ? ಚೆನ್ನಾಗಿದೆ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಅವನೇ ಕೂತ್ಕೊಂಡು ಮಾಡ್ತಾ ಇದ್ದಾನೆ ಎಲ್ಲ.
ಒಂದು ಬುಕ್ ಮಾಡಿ, 10 ರೂಪಾಯಿ ಒಂದು. ಯಾರಿಗೆ ಬೇಕು ಬುಕ್ ಮಾಡಿ ಬೇಗ ಬೇಗ. ಕಮೆಂಟಲ್ಲಿ ನಂಬರ್ ಹಾಕ್ತಾರೆ.
ಬುಕ್ ಮಾಡ್ತಾರೆ, ಇಟ್ಕವ. ಹೀಗೆ ಇವತ್ತಿನ ದಿನ ಕಳೀತು. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಗೊತ್ತೇ ಇದೆಯಲ್ಲ, ಒಂದು ಲೈಕ್ ಕೊಡಿ. ಇನ್ನೂ ಜಾಸ್ತಿ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ನನಗೆ ಸಪೋರ್ಟನ್ನು ನೀಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ನೆಕ್ಸ್ಟ್ ಬ್ಲಾಗ್ ಜೊತೆ ಸಿಗ್ತೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಗೊತ್ತೇ ಇರುತ್ತಲ್ಲ, ಪ್ಲೀಸ್ ನನಗೆ ಸಪೋರ್ಟನ್ನು ನೀಡಿ. ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಹಿಂದೆ ಬಿಟ್ಟಿರೋ ವಿಡಿಯೋಗಳನ್ನ ನೋಡ್ತಾ ಯಾವಾಗಲೂ ಖುಷಿ ಖುಷಿಯಾಗಿ ನಗ್ನಗಿತಾ ಇರಿ. ಓಕೆ, ಎಲ್ರಿಗೂ ಕೂಡ ಟೈಮ್ ಬಂದು 9 ಗಂಟೆ ಆಗ್ತಾ ಇದೆ. ಹಾಗಾಗಿ ಎಲ್ರಿಗೂ ಊಟ ಮಾಡಿ ಚೆನ್ನಾಗಿ ನಿದ್ರೆ ಮಾಡಿ. ಎಲ್ರಿಗೂ ಕೂಡ tata, bye bye, good night, love you all.